ನಮ್ಮ ನಿಮ್ಮೆಲ್ಲರ ಹೃದಯ ಮಂದಿರವನ್ನು ಆವರಿಸಿದಂತಹ ನಡೆದಾಡುವ ದೇವರಾದ ಪೂಜ್ಯ ಶ್ರೀ ಸಿದ್ದೇಶ್ವರ ಮಹಾಸ್ವಾಮಿಗಳ ಪಾದಗಳಲ್ಲಿ ಅನಂತ ಕೋಟಿ ನಮನಗಳನ್ನು ಸಲ್ಲಿಸುತ್ತಾ, ಇಂದಿನ ಈ ವಿಶೇಷ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದಂತಹ ಪೂಜ್ಯರಾದ ಶ್ರೀ ಪ್ರಭುಕುಮಾರ ಶಿವಾಚಾರ್ಯ ಮಹಾಸ್ವಾಮೀಜಿಗಳ ಪಾದಗಳಲ್ಲಿ ಅನಂತ ಕೋಟಿ ನಮನಗಳನ್ನು ಸಲ್ಲಿಸುತ್ತಾ, ಅದೇ ರೀತಿ ವೇದಿಕೆ ಮೇಲಿರುವ ಇನ್ನೋರ್ವ ಶ್ರೀಗಳಾದಂತಹ ಶ್ರೀ ಚನ್ನಮಲ್ಲ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳ ಪಾದಗಳಲ್ಲಿ ಅನಂತ ಕೋಟಿ ನಮನಗಳನ್ನು ಸಲ್ಲಿಸುತ್ತಾ, ಅದೇ ರೀತಿ ತಾಯಂದಿರೇ, ಮುದ್ದು ಮಕ್ಕಳೇ, ನಾವೆಲ್ಲ ಇಲ್ಲಿ ಸೇರಿರುವುದಕ್ಕೆ ಮೂಲ ಕಾರಣೀಭೂತರು ಪೂಜ್ಯ ಸಿದ್ದೇಶ್ವರ ಸ್ವಾಮೀಜಿಗಳು. ಇಲ್ಲೊಂದೇನೋ ಕಾರ್ಯಕ್ರಮ ಮಾಡಬೇಕು ಅಂತೇಳಿ ನಾವು ಬಂದ್ವಿ. ಬಂದ ಆದ್ಮೇಲೆ ನಮಗ್ ಗೊತ್ತಾಯ್ತು, ಅಷ್ಟೇ ಫಲ ನೀಡುವಂತಹ ಬೀಜಗಳನ್ನ ಬಿತ್ತು ಹೋಗಿದ್ದಾರೆ ಅಂತ. ಯಾಕೆ ಅಂತಂದ್ರೆ ನಾವು ನೋಡಿದೀವಿ, ನಾವು ಇರುವಾಗ ಬಿಲ್ಡಿಂಗ್ ಅನ್ನೇ ಕಟ್ಟೋದು ಇವತ್ತಿನ ದಿವಸ ಬಹಳ ಸರಳ. ಇತ್ತೀಚಿನ ದಿನಗಳಲ್ಲಿ ಏನಾಗ್ಯಾವ ಅಂತಂದ್ರೆ ಒಂದು ವಾರದಲ್ಲಿ ದೊಡ್ಡ ಬಿಲ್ಡಿಂಗ್ ಕಟ್ಟೋದು ಟೆಕ್ನಾಲಜಿ ಬಂದಿದಾವೆ. ಆದ್ರೆ ಇಲ್ಲೇನ್ ಕುಂತಿದಾವಲ್ಲ ಈ ಬಿಲ್ಡಿಂಗ್ ಗಳನ್ನು ನಿರ್ಮಾಣ ಮಾಡುವಂತ ಟೆಕ್ನಾಲಜಿ ಬಂದಿಲ್ಲ. ಆ ಟೆಕ್ನಾಲಜಿ ಇರೋದು ಈ ನಡೆದಾಡುವ ದೇವ್ರ ಹತ್ರ ಅಂತ. ಇಲ್ಲೆಲ್ಲ ನೀವು ಏನೆಲ್ಲ ಸೇರಿದಿರೋ ಒಂದು ಹಂತದಲ್ಲಿ ಏನಾಗಿದೆ ಅಂತಂದ್ರೆ ತಯಾರಾದೋ ನಾವೆಲ್ಲರೂ ಕೂಡ ಇಲ್ಲಿ ಬಂದು ಸೇರಿದೀವಿ. ಒಂದು ಯಾವುದೋ ಮುಂದಿನ ಒಂದು ಕೆಲಸಕ್ಕೆ ನಾವೆಲ್ಲರೂ ಮತ್ತೆ ಇವತ್ತು ಸಂಕಲ್ಪ ಮಾಡಬೇಕಾಗಿದೆ. ಅಂದ್ರೆ ಯಾವುದೋ ಒಂದು ಜಗತ್ತಿಗೆ ಈ ಜ್ಞಾನವನ್ನು ಹಂಚಬೇಕು ಅನ್ನುವಂಥ ಒಂದು ನಿರ್ಧಾರವನ್ನ ತೆಗೆದುಕೊಂಡು ಹೋದಂತ ಪುಣ್ಯ ಸ್ಥಳದಲ್ಲಿ ನಾವೆಲ್ಲರೂ ಕೂತಿದ್ದೇವೆ. ವಿಶೇಷ ಅಂತಂದ್ರೆ ಅವರು ದೇಹವನ್ನ ತ್ಯಜಿಸಿದಾದ್ಮೇಲೆ ಇವತ್ತು ಕೋಟ್ಯಾಂತರ ಜನ ಹಿಂಬಾಲಕರು ಇವತ್ತೇನಾಗ್ತಾ ಇದ್ದಾರೆ, ದಿನ ದಿನ ಹೆಚ್ಚಿಗೆ ಆಗ್ತಾನೆ ಹೋಗ್ತಾ ಇದ್ದಾರೆ. ಈ ಹೆಚ್ಚಿಗೆ ಆಗುವುದರ ಲಕ್ಷಣ ಏನು? ಏನೋ ಒಂದು ದೊಡ್ಡದಾದಂತಹ ಬದಲಾವಣೆ ಜಗತ್ತಿನಲ್ಲಿ ಕಾದಿದೆ. ಅದಕ್ಕೆ ಮೂಲ ವೇದಿಕೆ ಏನಾಗುತ್ತೆ, ಇವೆಲ್ಲ ನಾವು ಸೇರಿರೋದೇ ಆಗ್ತದೆ ಅಂತ.
ಹಾಗಿದ್ರೆ ನಾವು ಯಾವ ಉದ್ದೇಶವನ್ನು ಇಟ್ಟುಕೊಂಡು ಇಲ್ಲೆಲ್ಲ ಸೇರಿದೀವಿ ಅನ್ನುವಂಥದ್ದು ಒಂದು ಸ್ವಲ್ಪ ನನ್ನ ವೈಯಕ್ತಿಕವಾದಂತಹ ವಿಚಾರವನ್ನು ನಿಮಗೆ ಹೇಳ್ಕೊಳ್ಳೇಬೇಕು. 20 ವರ್ಷಗಳ ಹಿಂದೆ ನಾನು BSc agri, MSc agri ಎಲ್ಲಾನು ಮಾಡಿ ಒಂದು 10 ವರ್ಷ ಕೃಷಿ ಅಧಿಕಾರಿ ಅಂತ ಸೇವೆ ಮಾಡಿದ್ರು. ಅಂದ್ರೆ ಆ ಒಂದು ಕೃಷಿ ಅಧಿಕಾರಿ ಹುದ್ದೆಗೆ ಒಂದು ರಾಜೀನಾಮೆಯನ್ನು ಕೊಟ್ಟು ಈ ಗುರುವಿನ ಕೆಲಸ ಮಾಡಕ್ ಇವತ್ತು ಹೊರಗೆ ಬಂದಿದೆ. ಯಾವ ಕೆಲಸ ಶಾಶ್ವತವಾಗಿ ಅನ್ನ ಕೊಡ್ತದೆ ಅಂತೇಳಿ ನಾವು ಬೆನ್ನು ಹತ್ತೇವಿ, ಅದು ನೋವು ಕೊಡಕತ್ತು. ಆದ್ರೆ ಯಾವಾಗ ಗುರುವಿನ ಕೆಲಸವನ್ನು ನಾವು ಪ್ರಾರಂಭ ಮಾಡಿದೇವಿ, ಬರೀ ಅಲ್ಲಿ ಆನಂದನೇ ಸಿಗತ್ತದ ನಮ್ಗೆ. ಇವತ್ತು ನಾವು ಮುಂಜಾನೆ ಬಂದು ನೋಡಾಕತ್ತಿದೀವಿ, ನಾವು ಬಂದ್ ಏನ್ ಮಾಡಿದೀವಿ ಅಂತಂದ್ರೆ ಬಹಳ ಜನಕ್ಕೆ ಏನು ಹೇಳಿಲ್ಲ, ಏನು ಮಾಡಿಲ್ಲ, ಹಿಂಗ ಜನ ಬರ್ರಿ ಅದು ಬರ್ರಿ ಅಂತ ಎರಡೇ ಎರಡು ಸರಿ ಬಂದು ಹೋಗಿರೋದು. ಅದು ಕೂಡ ಒಂದ್ ಅರ್ಧ ತಾಸು ಅವ್ರ ಜೋಡಿ ಚರ್ಚೆ ಮಾಡಿ ಹೋಗಿರೋದು ಊರಿನ ಹಿರಿಯರ ಜೊತೆ. ಎಷ್ಟು ಜನಸಂಖ್ಯೆ ಸೇರಿ ಅದರಲ್ಲಿನೂ ಕೂಡ ಊರು ತುಂಬಾ ರಂಗೋಲಿ ಹಾಕಿ ಅಪ್ಪನು ಸ್ವಾಗತ ಮಾಡ್ಕೋಬೇಕಾಗಿತ್ತು. ಇಂಥ ಒಂದು ಪ್ರಭಾವ ಬೀರಿತ್ತು ಅಂತಂದ್ರೆ ಜಗತ್ತಿನ ಜನರ ಮೇಲೆ ಇನ್ನು ಮುಂದಿನ ದಿನಗಳಲ್ಲಿ ಯಾವ ಪ್ರಭಾವವನ್ನು ಬೀರ್ತಾರೆ, ಯಾವ ಒಂದು ಬದಲಾವಣೆಯನ್ನು ತರ್ತಾರೆ ಅನ್ನೋ ನಾವು ಊಹನೆ ಮಾಡಬೇಕಾಗುತ್ತೆ. ಈ ರೀತಿ ಕೋಟ್ಯಾಂತರ ಜನರಲ್ಲಿ ಏನ್ ಮಾಡಿದ್ದಾರೆ, ಈ ಆಧ್ಯಾತ್ಮಿಕ ಬೀಜವನ್ನು ಬಿತ್ತು ಹೋಗ್ಬಿಟ್ಟಿದ್ದಾರೆ. ಆಗ ಆ ಆಧ್ಯಾತ್ಮಿಕ ಬೀಜ ಏನ್ ಮಾಡ್ಬೇಕಾಗಿದೆ, ಇವತ್ತು ಮೊಳಕೆ ಒಡೆದು ಒಂದ್ ಸ್ವಲ್ಪ ಹೆಮ್ಮರವಾಗಿ ಬೆಳಿಬೇಕಾಗಿದೆ ಅಂತ. ಅದರ ಮೊದಲ ಲಕ್ಷಣ ಎಲ್ಲಿಂದ ತೋರಿಸ್ತಾ ಇದ್ದಾರೆ ಅಂತಂದ್ರೆ ಅದೇ ಸ್ವಗ್ರಾಮ. ಯಾವ ಸ್ಥಳದಿಂದ ಅವರು ಒಂದು ಪ್ರೇರೇಪಣೆ ಆಯ್ತು ಅದೇ ಸ್ಥಳದಿಂದನೇ ಅದನ್ನು ತೋರಿಸ್ತಾ ಇದ್ದಾರೆ. ಈಗ ಮುಂದೆ ಬಂದು ಈ ಕಾರ್ಯಕ್ರಮದಲ್ಲಿ ಒಂದು ವಿಶೇಷವಾದಂತಹ ಒಂದು ಪುಸ್ತಕದ ಒಂದು ಲೋಕಾರ್ಪಣೆ ಆಗೋದಿದೆ. ಈಗ ಆ ಒಂದು ಪುಸ್ತಕ ಬರೆಯೋಕೆ ಮೂಲ ಪ್ರೇರೇಪಣೆಯ ಕೃಪೆ ಅಂತಂದ್ರೆ ಪೂಜ್ಯ ಸಿದ್ದೇಶ್ವರ ಅಪ್ಪುಗಳೇ. ಮುಂದೆ ಸಂದರ್ಭ ಬಂದಾಗ ನಿಮ್ಗೆ ಗುರು ಶಿಷ್ಯ ಹೆಂಗ್ ಸಂಬಂಧ ಅನ್ನೋದು ನಾನು ಹೇಳ್ಕೊಳ್ತೀನಿ. ಆದ್ರೆ ಈಗ ಒಂದು ಸಂದರ್ಭವನ್ನ ವಿವರಿಸಬೇಕು. ಆ ಪುಸ್ತಕವನ್ನ ನಾವು ಅನಾವರಣಗೊಳಿಸೋಕ್ಕಿಂತ ಮುಂಚೆ ಅಪ್ಪೂರ್ನ ನಾನು ಹತ್ರ ಹೋಗಿ ಮಾತಾಡಿಸಿ, ನೀವು ಕಾರ್ಯಕ್ರಮ ಬರಬೇಕಂತ ನಿಂತು ಎರಡು ಕಾರ್ಯಕ್ರಮ ಕರ್ಕೊಂಡು ಹೋಗಿದ್ದು, ಬರಕ್ ಆಗ್ತಿದ್ದಿಲ್ಲ. ಆದ್ರೂ ಕಡೆಗೆ ಏನ್ ಮಾಡಿದ್ರು, ಆಯ್ತು ಬರ್ತೀನಿ ನಡಿ ಅಂತ ಒಪ್ಕೊಂಡು ಬಂದಿದ್ರು. ಒಂದು ಕಾರ್ಯಕ್ರಮಕ್ಕೆ ಏನ್ ಮಾಡಿದೇವಿ, ಇದೇ ಕೃಷಿಗೆ ಸಂಬಂಧಪಟ್ಟಂತೆ ಕಾರ್ಯಕ್ರಮಕ್ಕೆ ಕರ್ಕೊಂಡು ಹೋದೇವಿ. ಅದು ಜವಾಬ್ದಾರಿ ನಂದೇ ಇತ್ತು, ಕಾರ್ನಾಗ ಹೋಗಿ ಕರ್ಕೊಂಡ್ ಬಂದ್ವಿ. ಆ ವೇದಿಕೆ ಮೇಲೆ ಏನಾಯ್ತು, ದೊಡ್ಡ ವೇದಿಕೆ ಅದು, ಜಿಲ್ಲಾ ಮಟ್ಟದ ಒಂದು ಕಾರ್ಯಕ್ರಮ. ಅಲ್ಲಿ ಸಚಿವರು ಕೂಡ ಇದ್ರು, ಮುಂದೆ ರೈತಿದ್ರು. ರೈತರು ಏನ್ ಮಾಡಿದ್ರು ಪ್ರಶ್ನೆ ಸಚಿವರಿಗೆ, ಇದೇ ರೀತಿ ಬರಗಾಲ ಪ್ರಾರಂಭ ಆಗಿತ್ತು. ಈ ಬರಗಾಲದಾಗ ನಮಗ್ ಮೇವು ಸಿಗವಲ್ದು, ಮೇವಿನ ವ್ಯವಸ್ಥೆ ಮಾಡಿರೇನೋ ಅಂತ ಹೇಳಿ ಕೇಳಿದ್ರು. ಸಚಿವರು ಏನ್ ಮಾಡಿದ್ರು, ಇದು ಕೇಳೋಕ್ ಸಮಯ ಅಲ್ಲ, ಈ ಕೇಳಕ್ ಸಮಯ ಅಲ್ಲ, ಆಮೇಲೆ ನೀ ಕೇಳು, ನಾ ಉತ್ತರ ನೀಡ್ತೇನೆ. ರೈತರ ಆವೇಶ ಹೆಚ್ಚಾಯ್ತು, ಮಾತಾಡಕ್ ಶುರು ಮಾಡ್ದ. ಅದ್ರ ಜೋಡಿ ಒಂದು ಇನ್ನೊಂದಿಷ್ಟು ರೈತರು ಧ್ವನಿಗೂಡ್ಸಕ್ ಶುರು ಮಾಡಿದ್ರು. ಇದು ಏನಾಯ್ತು, ಒಟ್ಟಾರೆ ಕಾರ್ಯಕ್ರಮದ ಏನಾಯ್ತು, ಮುಜುಗರ ಆಗಕ್ ಶುರು ಮಾಡ್ತು. ನಮಗೂ ಕೂಡ ಮುಜುಗರ ಆಯ್ತು. ಅಪ್ಪೋರ್ ಹಿಂಗ್ ಕರ್ಕೊಂಡ್ ಬಂದಿದೀವಿ, ಕಾರ್ಯಕ್ರಮ ಹಿಂಗಾಯ್ತಲ್ಲ, ಹೆಂಗ ಏನ್ ತಿಳ್ಕೊತಾರೋ ಏನ್ ಬಿಡ್ತಾರೋ ಅಂತ ನಮ್ ಭಾವನೆ. ಆದ್ರೆ ಅವ್ರ ಟೈಮ್ದಲ್ಲಿ ಏನ್ ಮಾತಾಡ್ಬೇಕು ಮಾತಾಡಿದ್ರು. ಮಾತಾಡಿ ಏನ್ ಮಾಡಿದ್ರು, ಹೊಳ್ಳಿ ಕಾರ್ನ್ಯಾಗ ಅವ್ರು ಕರ್ಕೊಂಡು ಹೋಗಿ ಬಿಡ್ಬೇಕಾಗಿತ್ತು. ಅವಾಗ ಮಾತಾಡ್ತಾ ಅಪ್ಪವ್ರು ಏನಂದ್ರು, ಇಲ್ಲ, ಆ ರೈತರ ಪ್ರಶ್ನೆಗೆ ಸಚಿವರು ಉತ್ತರ ಕೊಡ್ಬೇಕಾಗಿತ್ತು, ರೈತರು ಬಹಳ ಪ್ರಶ್ನೆಗಳದಾವೆ, ಅದಕ್ಕ ಉತ್ತರ ಬೇಕಾಗಿದೆ, ಅವ್ರಿಗೆ ಪರಿಹಾರ ಬೇಕಾಗಿದೆ ಅನ್ನುವಂತ ಒಂದು ಮಾತು ಹೇಳ್ಬಿಟ್ರು. ಆ ಮಾತು ಏನ್ ಹೇಳಿದ್ರಲ್ಲ, ಅದು ಮುಂದಿನ ಇದಕ್ಕೆಲ್ಲ ಪ್ರೇರೇಪಣೆ ಆಗಿರೋದು. ಇವತ್ತು ನಾವೇನು ಮತ್ತು ಹೊಡೆದಾಟ ಬಡದಾಟಗಳಾಗ್ತಾವಂತೆ ನೀವು ಊಹೆ ಮಾಡ್ಕೋತೀರಿ. ಹಳ್ಳಿ ಹಳ್ಳಿಗಳ ಮಧ್ಯೆ ಯುದ್ಧ, ತಾಲೂಕು ತಾಲೂಕುಗಳ ಮಧ್ಯೆ ಯುದ್ಧ, ಇವೆಲ್ಲವೂ ಕೂಡ ಪ್ರಾರಂಭ ಆಗೋಗ್ಯಾವ. ಇನ್ನು 10-15 ವರ್ಷಗಳಲ್ಲಿ ಯಾವ ದೇಶಗಳಲ್ಲಿ ಇಂಥ ಒಬ್ಬ ಪುಣ್ಯಾತ್ಮರು ನಡೆದವರು ದೇವರಿಲ್ವೋ ಆ ದೇಶಗಳ ದುಸ್ಥಿತಿಯನ್ನ ನಾವು ಕನಸು ಮನಸ್ಸಿನಲ್ಲೂ ಕೂಡ ಊಹೆ ಮಾಡ್ಕೋಕ್ಕಾಗೋದಿಲ್ಲ. ನಮ್ಮ ಕೆನ್ನದರಿಗೆನೆ ಮುಂದಿನ 10-15 ವರ್ಷಗಳಲ್ಲಿ ಕೆಲವೊಂದು ದೇಶಗಳು ಸಂಪೂರ್ಣವಾಗಿ ವಿನಾಶ ಆಗೋದಾವೆ ಅಂತ. ಅಂದ್ರೆ ಅರ್ಥ ಏನು ಅಂತಂದ್ರೆ, ಇದು ಚಪ್ಪಾಳೆ ಬಿಡೋದಲ್ಲ, ಅಂದ್ರೆ ಅರ್ಥ ಮಾಡ್ಕೋಬೇಕಾಗಿದೆ ಅಂತ. ಜಗತ್ತು ಯಾವುದು ಅಂದ್ರೆ ಈ ಭಾರತ ದೇಶ. ಇದು ಸ್ವಾಮಿ ವಿವೇಕಾನಂದ ಹೇಳಿದ್ದಾರೆ. ಇದು ಯಾರಿಂದ ಪರಿಹಾರ ಸಿಕ್ತು ಅಂತಂದ್ರೆ ಇದೇ ನಡೆದಾಡುವ ದೇವರುಗಳಿಂದಲೇ ಪರಿಹಾರ ಸಿಕ್ಕಿದೆ. ಮತ್ತೊಮ್ಮೆ ಈ ನಡೆದಾಡುವ ದೇವರಿಂದಲೇ ಪರಿಹಾರ ಸಿಗೋದು ಪ್ರಾರಂಭ ಆಗಿದೆ ಅಂತ ಹೇಳಿ ಅರ್ಥ. ಯಾರನ್ನಾದ್ರೂ ಎಷ್ಟು ಭಕ್ತಿ ಶ್ರದ್ಧೆಯಿಂದ ಒಂದು ಕಾರ್ಯಕ್ರಮದಲ್ಲಿ ತೊಡಗಿಸಿ ಇಲ್ಲಿ ಕೂಡ್ಸಕ್ ಸಾಧ್ಯತೆ ಇದೆಯಾ? ಬೇರೆ ಯಾವ್ದಾದ್ರು ಎಷ್ಟು ದುಡ್ಡು ಖರ್ಚು ಮಾಡಿದೆ? ಆದ್ರೆ ಇವತ್ತು ಯಾರ್ಯಾರೋ ಒಂದೊಂದು ದುಡ್ಡು ಖರ್ಚು ಮಾಡಿ ಮತ್ತೆ ಇಲ್ಲಿ ಬಂದು ಕೂಡ್ತೀವಿ ಅಂದ್ರೆ ಏನಿದು ಅಂತ. ಹಾಗಿದ್ರೆ ಏನಾದ್ರೂ ಇದಕ್ಕೆ ಪರಿಹಾರಕ್ಕೆ ಸಾಧ್ಯತೆ ಇದೆ ಅಂತಂದ್ರೆ ಅದು ಗುರುವಿನ ಪಾದದಲ್ಲೇನೆ ಇರೋದು, ಮತ್ತೆ ಇಲ್ಲ. ಇದು ಸ್ಪಷ್ಟವಾಗಿ ನಮಗೆ ತಿಳಿದು ಬಿಟ್ಟಿದೆ. ನಂದೇ ವೈಯಕ್ತಿಕವಾಗಿ ಒಂದು ಸ್ವಲ್ಪ ನನ್ನ ವಿಶ್ಲೇಷಣೆ ಮಾಡ್ಕೊಂಡ್ರೆ, ಇದನ್ನ ಆಳವಾಗಿ ನಾ ಎಲ್ಲಾನು ಅರ್ಥ ಮಾಡ್ಕೊಂಡ ಹಾಗೆ, ಇವತ್ತು ನನಗೆ ಹೆಂಡತಿ ಇದ್ದಾಳೆ, ಮಗಳಿದ್ದಾಳೆ, ತಾಯಿ ಇದ್ದಾಳೆ, ಆಸ್ತಿ ಇದೆ.
ಅದನ್ನೆಲ್ಲಾನು ಕೂಡ ಒಂದ್ ಕಡೆ ಅಂತ ಇಟ್ಟು, ಇನ್ನೊಂದು ಕಡೆ ಏನ್ ಮಾಡೋದು, ಗುರುವಿನ ಕೆಲಸ ಅಂತ ಇಟ್ರೆ, ನೀ ಯಾವುದನ್ನ ಆಯ್ಕೆ ಮಾಡ್ಕೋತಿ ಅಂತಂದ್ರೆ ನಾ ಗುರುವಿನ ಕೆಲಸನೇ ಆಯ್ಕೆ ಮಾಡ್ಕೊಳ್ಳೋದು. ಯಾಕೆ ಗುರುವಿನ ಕೆಲಸ ಅಂತಂದ್ರೆ, ಗುರುವಿನ ಕೆಲಸ ಮಾಡ್ಕೊಂಡ್ರೆ ಅವ್ರಿಗೆ ಬದುಕದ, ಬದುಕೋಕ್ ಸಾಧ್ಯತೆನೇ ಇಲ್ಲ. ಸ್ಪಷ್ಟವಾಗಿ ಕಣ್ಣಿಗೆ ಕಾಣ್ತಾ ಇದೆ, ಭವಿಷ್ಯನೇ ಇಲ್ಲ ಅಂತ ನಿಮ್ಗೆ ಹೇಳ್ತಾ ಇರೋದು. ಇದೇ ರೀತಿ ನಮ್ಮ ಮಕ್ಕಳಿಗೆ ನಾವು ಏನೆಲ್ಲ ಕಲಿಸ್ತಾ ಇದೀವೋ, ಮುಂದಿನ ದಿನಗಳಲ್ಲಿ ಅವ್ರಿಗೆ ಏನಾದ್ರು ಅನ್ನ ಸಿಗ್ತದಾ? ಇದೇ ರೀತಿ ಕೂಡುತ್ತೆ. ಹಾಗಿದ್ರೆ ಈಗಾಗಲೇ ಅದು ವ್ಯಕ್ತ ಆಗ್ತಾ ಇದೆ, ಅನ್ನದ ಕೊರತೆ ವ್ಯಕ್ತ ಆಗ್ತಾ ಇದೆ. ಇಲ್ಲಿ ಎಷ್ಟು ಜನಕ್ಕೆ ಅಥವಾ ಎಷ್ಟು ಜನರ ಮನೆಯಲ್ಲಿ ಯಾವುದೇ ಔಷಧಿಗಳಿಲ್ಲ, ಕೈ ಎತ್ತಬಹುದು? ಔಷಧಿಗಳಿಲ್ಲದೆ ಇರುವಂತ ಮನೆಯವರು ಕೈ ಎತ್ತಬೇಕು. ಎಲ್ಲರ ಮನ್ಯಾಗ ಔಷಧಿ ಬಂದಾವ. ಔಷಧಿಗಳು ಯಾಕೆ ಬಂದವು? ದೇಹ ಶಕ್ತಿ ಕಳ್ಕೊಂಡದ, ಅದಕ್ಕಾಗಿ ರೋಗಗಳು ಬರಕತ್ತವೆ. BP, sugar, ಹೆಸರು ಬೇರೆ ಬೇರೆ ರೋಗಗಳು ಬರಕತ್ತವೆ. ಹಾಗಿದ್ರೆ ದೇಹ ಶಕ್ತಿ ಯಾಕೆ ಕಳ್ಕೋತು ಅಂದ್ರೆ, ನಾವು ತಿನ್ನುವಂತ ಆಹಾರದಲ್ಲಿ ಶಕ್ತಿನೇ ಇಲ್ಲ. ತಿನ್ನುವಂತ ಆಹಾರದಲ್ಲಿ ಯಾಕೆ ಶಕ್ತಿ ಇಲ್ಲ ಅಂತಂದ್ರೆ, ಈ ಭೂಮಿಯಲ್ಲಿ ಏನ್ ಸತ್ವ ಇರಬೇಕಾಗಿತ್ತು ಆ ಸತ್ವ ಇಲ್ಲ. ಭೂಮಿಯಲ್ಲಿ ಯಾಕೆ ಸತ್ವ ಇಲ್ಲ? ಭೂಮಿಯಲ್ಲಿ ಯಾಕೆ ಸತ್ವ ಇಲ್ಲ? ಅದಕ್ಕೆ ಸತ್ವ ಬರುವಂತ ಕೃಷಿ ಪದ್ಧತಿಯನ್ನ ನಾವು ಕಳ್ಕೊಂಡಿದೀವಿ ಅಂತ. ಏನು ಮೂಲವಾಗಿ ಈ ಕೃಷಿ ಪದ್ಧತಿ ಈ ಸತ್ವವನ್ನು ಹೆಚ್ಚಿಗೆ ಮಾಡೋದು ಯಾವ್ದು ಹೇಳ್ರಿ? ಈ ಎತ್ತುಗಳೇ ಬಸವಣ್ಣ ಎಲ್ಲಿ ಕೂತೀವಿ? ತಲತಲಾಂತರಿಂದ ಈ ಭೂಮಿಯನ್ನ ಜೀವಂತವಾಗಿಟ್ಟವ್ರು ಯಾರು ಅಂತಂದ್ರೆ ಈ ಬಸವಣ್ಣನನ್ನ ಅವಲಂಬಿಸಿದಂತ ಒಬ್ಬ ರೈತ ಇಟ್ಟಿದ್ದಾನೆ. ಆದ್ರೆ ಏನ್ ಮಾಡಿದೀವಿ? ಆದ್ರೆ ಈ ಭೂಮಿಯನ್ನ ಜೀವಂತವಾಗಿಟ್ಟು ನಮ್ಮನ್ನು ಕೂಡ ಜೀವಂತವಾಗಿಡುವಂತ ಆ ಬಸವಣ್ಣನೇ ನಾವು ಕಳ್ಕೊಳ್ತಾ ಇದೀವಿ. ಈಗ ಇದೇ ಗ್ರಾಮದಲ್ಲಿ ಇದೇ ಈ ಅಂತ ಹೇಳ್ತಾರೆ. ಆದ್ರೆ ಇವತ್ತು 16 ಜೊತೆ ಇಲ್ಲಿ ಇನ್ನೊಂದ್ 2 ವರ್ಷ ಹೋದ್ರೆ ಅದಿಷ್ಟು ಹೋಗ್ತವೆ. ಅದು ಹೋಯ್ತು ಅಂತಂದ್ರೆ ಅವ್ರ ಹಿಂದೆ ಯಾರು ಹೋಗ್ತೀವಿ? ಅವ್ರ ಹಿಂದೆ ನಮ್ ಪಾಳೆ ಅಂತ. ಇವತ್ತು ಎತ್ತುಗಳ ಸಾಕಾಣಿಕೆ ಮಾಡೋರು ಇಲ್ಲ ಅನ್ನುವಂತ ಕಾರಣಕ್ಕಾಗಿ ಈ ಹೋರಿಕರು ಏನಾದ್ರೂ ಇರುವಂತೆ ತಿಳ್ಕೊಳ್ಳೋಣ ಆಟ ಬಹಳ ಆದ್ರೆ ಕೆಲವು ವಾರ ಕೆಲವು ತಿಂಗಳು ಅವಕ್ಕನ್ನ ಸಾಕಾಣಿಕೆ ಮಾಡಿ ಕೊಟ್ಟು ಬಿಡ್ತಾರೆ ಅಷ್ಟೇ. ಕೊಟ್ಟು ಕೂಡ ಅವು ಎಲ್ಲಿಗೆ ಹೊಂಟವೆ? ಸಹಾಯಕನೇ ಹೊಂಟವು.
ನಾನೇನಾದ್ರೂ ಇಲ್ಲಿ ಪ್ರೀತಿ ಮಮತೆ, ಹೆತ್ತ ತಾಯಿ ಆದ್ಮೇಲೆ ಎರಡನೇ ತಾಯಿ ಗೋತಾಯಿ ಅಂತ ಹೇಳಿದ್ರೆ, ಬರೀ ಬೋಧನೆ ಮಾಡಿದ್ರೆ ಏನಾದ್ರೂ ಇದಕ್ಕೆ ಪರಿಹಾರ ಸಿಗುತ್ತಾ? ಪರಿಹಾರ ಸಿಗೋದಿಲ್ಲ. ಕೃಷಿಯನ್ನ ಲಾಭದಾಯಕ ಮಾಡುವಂತ ಒಂದು ವ್ಯವಸ್ಥೆಯನ್ನ ನಾವು ನಿರ್ಮಾಣ ಮಾಡಲೇಬೇಕಾಗಿದೆ. ಇಂಜಿನಿಯರ್ ಮಕ್ಕಳು ಇಂಜಿನಿಯರ್ ಆಗ್ಲಿ ಅಂತಾರೆ, ಡಾಕ್ಟರ್ ಮಕ್ಕಳು ಡಾಕ್ಟರ್ ಆಗ್ಲಿ ಅಂತಾರೆ, ಆದ್ರೆ ರೈತರ ಮಕ್ಕಳು ರೈತರಾಗ್ಲಿ ಅಂತ ಯಾಕೆ ಅನ್ನಕತ್ತಿಲ್ಲ ಅಂತಂದ್ರೆ, ರೈತರು ಎಷ್ಟೇ ಶ್ರಮ ಪಟ್ಟರು ಕೂಡ ಅವರಿಗೆ ತಕ್ಕಂತ ಆದಾಯ ಸಿಗ್ತಾ ಇಲ್ಲ. ಇದನ್ನ ಯಾರು ಒಬ್ಬರನ್ನ ಇವ್ರನ್ನ ಅವ್ರನ್ನ ಅಂತ ದೂಷಣೆ ಮಾಡೋದಲ್ಲ. ಇದು ನಾವೆಲ್ಲರೂ ಕೂಡ ಇದು ಸುಮಾರು 200-300 ವರ್ಷಗಳಿಂದ ಇದು ನಾವೇ ಏನ್ ಮಾಡಿದ್ವಿ, ಜೇಡರ ಬೆಲೆಯನ್ನ ಹೆಣ್ಕೊಂಡಿದೀವಿ. ದೊಡ್ಡದಂತ ಜೇಡರ ಬೆಲೆ, ಅದನ್ನ ಬಿಡಿಸ್ಕೋಬೇಕು ಅನ್ನೋದೇ ಬಹಳ ಕಷ್ಟ ಆಗಿರೋದು ಬಿಡಿಸೋದು. ಅಪ್ಪೋರ್ ಜೋಡಿ ಇದೇ ಚರ್ಚೆಗೆ ಹೋದ ಹೊತ್ನ್ಯಾಗ, ಇದೇ 1.5 ವರ್ಷ ಹಿಂದ್ಗಡೆ ಮತ್ತಾರು ಇರ್ಲಿಲ್ಲ, ನಾವೇ ಒಂದಿಬ್ರು ಮೂವರು. ಅವ್ರ ಪ್ರಶ್ನೆ ಕೇಳೋರು ನಾವು ಉತ್ತರ ಹೇಳೋರು, ಪ್ರಶ್ನೆ ಕೇಳೋರು ನಾವು ಉತ್ತರ ಹೇಳೋರು. ಏ ಹಂಗಲ್ಲ ನೋಡು, ಏ ಜಟಿಲ, ಈ ಸಮಸ್ಯೆ ಬಹಳ ಜಟಿಲ ಅದ ನೋಡು, ಈ ಸಮಸ್ಯೆ ಬಹಳ ಜಟಿಲ ಅದ. ಆದ್ರೆ ಅವತ್ತು ನಮಗ್ ತಿಳಿಲಿಲ್ಲ ಆ ಜಟಿಲತೆಯನ್ನ ಹೋದ ಮ್ಯಾಗ ಹಿಂಗ ನಾನು ಬಿಡಿಸ್ತೀನಿ ಅಂತ. ಇದು ಯಾವುದೋ ರೂಪದಲ್ಲಿ ಇವತ್ತೇನು ಒಂದು ಪುಸ್ತಕ ಅನ್ನುವಂಥದ್ದು ನಾವು ಅನಾವರಣಗೊಳ್ತಾ ಇರ್ತೀವೋ, ನಾವು ಲೋಕಾರ್ಪಣೆ ಮಾಡ್ತಾ ಇದೀವೋ, ಆ ಜಟಿಲತೆಯನ್ನ ಬಿಡಿಸುವಂತ ಒಂದೇನಿದಾವೆ ಆ ಮಾರ್ಗ ಉಪಾಯಗಳು ಆ ಪುಸ್ತಕದಲ್ಲಿ ಇರೋದು. ಅದರಲ್ಲಿ ಏನಾದ್ರೂ ತಪ್ಪು ಸಂದೇಶ ಆಯಿತು ಅಂತಂದ್ರೆ ಅದು ಖಂಡಿತವಾಗಿಯೂ ಕೂಡ ನಂದು, ಅದು ಖಂಡಿತವಾಗಿಯೂ ಕೂಡ ನಂದು. ಅಥವಾ ಒಳ್ಳೆಯ ಸಂದೇಶ ಅದರಲ್ಲಿ ಏನೆಲ್ಲ ಇತ್ತು ಅಂತಂದ್ರೆ ಅದು ಗುರುವಿಂದು. ಇದರಲ್ಲಿ ಅಷ್ಟೇ ಸ್ಪಷ್ಟವಾಗಿರುವಂಥದ್ದು. ಹಾಗಾಗಿ ಇಲ್ಲಿ ನಾವೆಲ್ಲ ಏನ್ ಸೇರಿದೀವೋ ಇದು ಮುಂದಿನ ದಿನಗಳಲ್ಲಿ ಸುಮಾರು ಜನ ಎಲ್ಲ ಭೇದಗಳನ್ನ ಮರೆತು ಕೂಡುವುದರ ಒಂದು ಮೊದಲ ಮುನ್ನುಡಿ ಕಾರ್ಯಕ್ರಮ. ನಾವೆಲ್ಲರೂ ಕೂಡ ಎಲ್ಲಾ ಭೇದ ಭಾವನ ಮರೆತರೆ ಮಾತ್ರ ನಮಗೇನಾಗ್ತದೆ, ನಮ್ಮ ಮಕ್ಕಳಿಗೆ ಭವಿಷ್ಯ ಇರೋದು. ಇವತ್ತೇನಾದ್ರೂ ಪ್ರೀತಿಯಿಂದ ನಾವೇನಾದ್ರೂ ಈ ಸಮಸ್ಯೆಯನ್ನ ಬಗೆಹರಿಸ್ಕೊಳ್ಳಿಲ್ಲ, ಗುರುವಿನ ಪಾದವನ್ನ ಅವಲಂಬಿಸಿ, ಗುರುವಿನ ಪಾದವನ್ನ ಅವಲಂಬಿಸಿ ನಾವು ಪ್ರೀತಿಯಿಂದ ಈ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳಿಲ್ಲ ಅಂತಂದ್ರೆ ಮುಂದೆ ಇಷ್ಟು ದ್ವೇಷ ಆವೇಶಗಳು ಸಮಾಜದಲ್ಲಿ ಭುಗಿಲು ಹೇಳ್ತಾವೆ ಅಂತಂದ್ರೆ ನೀವು ಏನೂ ಮಾಡ್ಕೊಳಕ್ಕಾಗೋದಿಲ್ಲ. ಎಂತ ಗುರು ಬಂದ್ರೂ ಕೂಡ ಅದನ್ನ ಕಾಪಾಡೋಕ್ಕಾಗೋದಿಲ್ಲ. ವೈಜ್ಞಾನಿಕವಾದ ವಿಶ್ಲೇಷಣೆನೇ ಹೇಳ್ತಾ ಇದೆ, ಮುಂದಿನ 15 ವರ್ಷಗಳಲ್ಲಿ ಪ್ರತಿಯೊಬ್ಬರ ಮನೆಯಲ್ಲಿನೂ ಕೂಡ ಒಬ್ರು ಹುಚ್ಚರು ಇರ್ತಾರೆ ಅಂತ.
ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಒಬ್ರು ಹುಚ್ಚರು, ತಲೆ ಕೆಟ್ಟವ್ರು. ನಾನು ಇಲ್ಲೇ ದಾರಿಗೆ ಬರುವಾಗ ಒಬ್ರು ಇರ್ತಾರೆ ನಿಮ್ಮ ಊರಾಗ, ಈ ಕಡೆ ಈ ಕಡೆ ಹಿಂಗ್ ಮಾಡ್ತಿರ್ತಾರೆ ಪಾಪ, ಯಾವ್ದೋ ಕಾರಣ. ಹಂಗ ಮನಿಗ್ ಒಬ್ರಾದ್ರೆ ಏನಾಗ್ಲಿಕ್ಕಿಲ್ಲ, ವಿಚಾರ ಮಾಡಿ. ರೀತಿಯಿಂದಲೇ ಎಲ್ಲರೂ ಕೂಡ ಇದನ್ನ ಪರಿಹಾರ ಕಂಡ್ಕೊಳಕ್ ಅವಕಾಶ ಅದ, ಅದು ಹೆಂಗ ಅದ ಅನ್ನುವಂಥದ್ದನ್ನೇ ಪುಸ್ತಕದಲ್ಲಿ ನಾವು ಬರ್ದಿರೋದು. ರಾಜಕೀಯ ಅಂತಂದ್ರೆ ನಾವೇನ್ ತಿಳ್ಕೊತೀವಿ ಅಂತಂದ್ರೆ ಕೆಟ್ಟ ಶಬ್ದ, ಕಲುಷಿತ ಆಗಿದೆ, ಆದ್ರೆ ಅನಿವಾರ್ಯ ಆಗಿದೆ. ಅದು ಒಟ್ಟಾರೆ ಇದು ವ್ಯವಸ್ಥೆ ಇಲ್ಲಿ ಬಂದಂಗಾಗಿದೆ. ಇದು ಕಲುಷಿತವಾಗಿ ಉಳಿಬೇಕೇನು? ಹಾಗಿದ್ರೆ ಅದನ್ನ ಯಾವುದೋ ರೂಪದಲ್ಲಿ ಏನಾಗಿದೆ ಅಂತಂದ್ರೆ ಶುದ್ಧೀಕರಿಸೋದು ಹೆಂಗೆ ಅನ್ನುವಂಥದ್ದು ಮಾರ್ಗೋಪಾಯಗಳನ್ನ ಹಿಂದಿಲಿಂದನೂ ಕೂಡ ಈ ದೇಶದಲ್ಲಿ ನೀಡಿದವರು ಯಾರಪ್ಪ ಅಂದ್ರೆ ಆಧ್ಯಾತ್ಮಿಕ ಗುರುಗಳೇ ಆಗಿರೋದು. ಇವತ್ತ ಭಾರತ ದೇಶ 12,000 ವರ್ಷದ ಇತಿಹಾಸವನ್ನು ಹೊಂದಿದೆ. 12,000 ವರ್ಷ, ಇಷ್ಟು ಸಾವಿರ ವರ್ಷ ಇದು ಉಳ್ಕೊಂಡು ಬರೋಕೆ ಮುಖ್ಯವಾದಂತ ಕಾರಣ ಏನ್ ಗೊತ್ತದೆ? ಗುರುಗಳು, ಈ ಗುರು ಶಿಷ್ಯ ಪರಂಪರೆ. ಅದಕ್ಕಾಗಿನೇ ಇದನ್ನ ಯಾವ ಒಂದು ಶೀರ್ಷಿಕೆ ಅಡಿ ಕಾರ್ಯಕ್ರಮ ಆಯೋಜನೆ ಮಾಡಿದೀವಿ, ಋಷಿ ಕೃಷಿ ಸಂಸ್ಕೃತಿ ಪುನಶ್ಚೇತನ. ಋಷಿ ಕೃಷಿ ಸಂಸ್ಕೃತಿ ಪುನಶ್ಚೇತನ. ಇಂಥ ಮಹಾನ್ ಋಷಿಗಳು ನಮ್ಮ ಕಣ್ಣಿಗೆ ಕಂಡಿದ್ದಾರೆ. ಅವರನ್ನ ಅವಲಂಬಿಸಿ ಏನಾದ್ರೂ ರೈತ ಮುಂದುವರೆದದ್ದೇ ಆದ್ರೆ ಖಂಡಿತವಾಗಿ ಮೊದಲು ಅವ್ರಿಗೆ ಪರಿಹಾರ ಇದೆ, ಅದರ ಜೊತೆ ಸಮಾಜದ ಎಲ್ಲಾ ಜನಕ್ಕೂ ಕೂಡ ಪರಿಹಾರ ಇದೆ ಅನ್ನೋದನ್ನೇ ಆ ಪುಸ್ತಕದಲ್ಲಿ ವಿವರಿಸಿರೋದು. ಹಾಗಾಗಿ ಇಲ್ಲಿ ಒಟ್ಟಾರೆಯಾಗಿ ಇದು ಪುಸ್ತಕ ಅನಾವರಣವನ್ನು ಕೊಳ್ಳುವಂತ ಒಂದು ಕಾರ್ಯಕ್ರಮ. ಇದ್ರ ಜೊತೆಯಲ್ಲಿ ಸಾಯಂಕಾಲ ನಾವೇನ್ ಮಾಡಿದ್ದೇವೆ, ಈ ಒಂದು 16 ಜೋಡಿ ಎತ್ತುಗಳ ಯಾರು ಸಾಕಿದ್ದಾರೆ ಎಲ್ಲರಿಗೆ ಒಂದೇನ್ ಮಾಡೋದು, ಪ್ರೋತ್ಸಾಹಧನ. ಅದು ಏನೂ ಅಲ್ಲ, ನಿಮ್ಗೆ ಹೇಳ್ತಾ ಇರೋ ಧನ ಅನ್ನುವಂಥದ್ದಲ್ಲ, ಅದು ಏನಪ್ಪಾ ಅಂದ್ರೆ ಜನಜಾಗೃತಿ ಅಂತ. ಇಷ್ಟೇ ಇದಾವೆ, ಇನ್ನೊಂದಿಷ್ಟು ಜನಕ್ಕೆ ಆಗಬೇಕಿದು ಅನಿವಾರ್ಯ ಅದ ಅನ್ನುವಂತ ಒಂದು ಜನರಿಗೆ ಸಂದೇಶ ನೀಡಾಕದು. ಈಗ ಒಂದು 5,500 ರೂಪಾಯಿ, ಮುಂದೆ ಗುರು ಪೂರ್ಣಿಮೆ ಬಂದಾಗ ಒಮ್ಮೆ ಇನ್ನೊಂದು 5,500 ರೂಪಾಯಿ ಕೊಡೋದು. ಇದು ಕೊಡಕ್ಕೆ ನಾವು ಕೈಲಿಂದ ಕೊಡಕತ್ತಿಲ್ಲ. ಇಂಥ ಒಂದು ಕಾರ್ಯಕ್ರಮ ಅಂತ ಅದ ಅಂತ ಅಷ್ಟೇ ಹೇಳಿವಿ, ಯಾರ್ಯಾರು ಕೊಟ್ಬಿಟ್ಟಾರೆ. ಕೊಟ್ಟಾರಂದ್ರ ಅರ್ಥ ಏನು, ಅವ್ರೊಳಗೆ ಹೊಕ್ಕು ಅದೇ ಅಪ್ಪೋರೆ ಕುಡಿಸ್ಯಾರ ಅಂತ. ಅಪ್ಪೋರೆ ಕುಡಿಸ್ಯಾರ, ಅವರೇ ಕೊಡ್ಸಾಕತ್ತಾರೆ ಇವತ್ತು. ಹಾಗಾಗಿ ಯಾವುದು ಅಳಿತಾ ಇದೆಯೋ ಉಳಿಸುವಂತ ಒಂದು ನಿಟ್ಟಿನಲ್ಲಿ ಒಂದು ಸಂದೇಶವನ್ನ ಕೊಡುವಂತ ಒಂದು ಇದು ಏನಾಗಿರೋದು, ಒಂದು ವಿಶೇಷವಾದಂತ ಕಾರ್ಯಕ್ರಮ ಆಗಿರೋದು. ಇನ್ನು ಮುಂದಿನ ದಿನಗಳಲ್ಲಿ ನಾವು ಈ ಸಂದೇಶವನ್ನು ಇನ್ನೂ ತೀವ್ರಗತಿಯಲ್ಲಿ ಜನಕ್ಕೆ ಮುಟ್ಲೇಬೇಕಿದು ಅನಿವಾರ್ಯ. ಹೌದ್ರಿ, ಇದಕ್ಕಿಂತ ಏನಾದ್ರು ದೊಡ್ಡ ಕೆಲಸ ಅದ ಭೂಮಿ ಮೇಲೆ? ವಿಚಾರ ಮಾಡಿ ನೋಡ್ರಿ ಅಂತ.
ಬೇರೆ ಬೇರೆ ಆಯಾಮದಲ್ಲಿ ಇನ್ನೂ ಹೆಂಗೆ ಇದನ್ನ ಜನಜಾಗೃತಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡುವುದು ಅಂತೇಳಿ ವಿಚಾರ ಇದೆ. ಕೊನೆಗೆ ಮುಂದಿನ ಒಂದು ಯೋಜನೆಯನ್ನ ನಿಮ್ಮೊಂದಿಗೆ ಹಂಚಿಕೊಂಡು ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಯಾರು ತಾಯಂದಿರು ನೋಡಿರ್ಬೇಕು, ಇಲ್ಲೆಲ್ಲ ಬಹಳ ಜನ ನೋಡಿರ್ಬೇಕು ಹಿರಿಯರು. ನಾವು ಗುರು ಪೂರ್ಣಿಮೆ ಅಂತೂ ಅವತ್ತು ಕೂಡ ಅಪ್ಪವ್ರ ಫೋಟೋವನ್ನ ಜೋಡೆತ್ತಿನ ಬಂಡಿ ಮೇಲೆ ಇಟ್ಟು ಮೆರವಣಿಗೆ ಮಾಡಿದೆ. ಆ ಕಾರ್ಯಕ್ರಮ ಇಲ್ಲಿ ಬಂದು ನಾವು ಆಯೋಜನೆ ಮಾಡಬೇಕಾಗಿತ್ತು ಅಂದ್ರೆ ಮುಂಜಾನೆ ನಾವು ಬಸವಣ್ಣವ್ರು ಎಲ್ಲಿ ಹುಟ್ಟಿದ್ರು ಜನ್ಮಸ್ಥಳದಲ್ಲಿ ಬಂದಿತ್ತು. ಹಾಗಿದ್ರೆ ಅಲ್ಲಿಂದ ಗುರುವಿನಿಂದ ಗುರುವಿಗೆ ಇಲ್ಲಿ ಬಂದದಂದ್ರೆ ಈ ಗುರುವಿನಿಂದ ಆ ಗುರುವಿಗೆ ಒಂದೇನೋ ಆಗೋದದ ಅಂತ ಮುಂದೆ. ಮುಂದಿನ ಕಾರ್ಯಕ್ರಮ ಇವತ್ತು ಒಂದನಕರ ಸ್ಪಷ್ಟ ಆಯ್ತು ಎಲ್ಲರಿಗೆ. ಏನು, ಜೋಡೆತ್ತಿನ ರೈತ ಉಳಿಬೇಕು, ಉಳಿದಂದ್ರೆ ಅವನು ಬಸವಣ್ಣನ ಉಳಿಸ್ತಾನೆ ಅಂತ ಸ್ಪಷ್ಟ. ಹಾಗಿದ್ರೆ ಈ ಊರಿಗೆ ಗೊತ್ತಾಯ್ತು, ಇನ್ನ ಬಿಜಾಪುರಕ್ಕೆ ಗೊತ್ತಾಗ್ಬೇಕು, ರಾಜ್ಯಕ್ಕೆ ಗೊತ್ತಾಗ್ಬೇಕಲ್ಲ. ಹಾಗಾಗಿ ಒಂದು ನಾವೇನ್ ಮಾಡ್ತಾ ಇರೋದು ಮುಂದಿನ ಯೋಜನೆ ಒಂದು ಸಂಕಲ್ಪ, ಅದು ಮಾಡಿಸೋದು ಎಲ್ಲಾನು ಗುರುವಿನೇ ಮಾಡಿಸ್ತಾರೆ, ಹೆಂಗ್ ಮಾಡ್ತಾರೋ ಗೊತ್ತಿಲ್ಲ. ಒಟ್ಟಾರೆ 108 ಯುವಕರು ಜೋಡೆತ್ತು ಕಟ್ಟಿದಂತ ಯುವಕರಿಗೆ, ಆ ಯುವಕರ ತಂದೆ ತಾಯಿಗಳಿಗೆ ಪ್ರತಿಯೊಬ್ಬರಿಗೂ ಕೂಡ 1,08,000 ರೂಪಾಯಿ ಅವರು ಉಡೆಯಕ್ಕೆ ಹಾಕಿ ಇವತ್ತು ಸಮಾಜದಲ್ಲಿ ಜೋಡೆತ್ತು ಕಟ್ಟಿದ ರೈತನ ಅಥವಾ ಜೋಡೆತ್ತು ಕಟ್ಟಿದ ಯುವಕನ ತಂದೆ ತಾಯಿಗಳೇ ಶ್ರೇಷ್ಠ ಅನ್ನುವಂಥದ್ದನ್ನ ನಾವು ಸಾರಬೇಕು ಅಂತ. ಜೋಡೆತ್ತು ಕಟ್ಟಿದ ತಂದೆ ತಾಯಿ ಏನಿದಾರೋ, ಮಗನ ತಂದೆ ತಾಯಿಗಳೇನಾದರೆ ಅವರೇ ಶ್ರೇಷ್ಠ. ಅಪ್ಪೋರು ಹೇಳಿದ ಮಾತು, ಒಬ್ಬ ರೈತ ಏನಾದ್ರೂ ಕದಿಯವಾದ ಅಂತ ತಿಳ್ಕೊಳ್ಳೋಣ, ಏನೋ ಕದ್ದ ಅಂತ ತಿಳ್ಕೊಳ್ಳೋಣ, ಏನ್ ಕದೀತಾನೆ? ಹೊಲದಾಗ ಒಂದ್ ಸ್ವಲ್ಪ ಹತ್ತರಿಕೆ ತಗೋತಾನ ಅಂತ ತಿಳ್ಕೊಳ್ಳೋಣ, ಅಥವಾ ಬಾರಿಕಾಯಿ ತಗೋತಾನ ಅಂತ ತಿಳ್ಕೊಳ್ಳೋಣ, ಅಥವಾ ಒಂದು ಮಾಯಿನ ತಗೋತಾನ ಅಂತ ತಿಳ್ಕೊಳ್ಳೋಣ. ಇವ ರೈತ. ಆದ್ರೂ ಒಬ್ಬ ವಿದ್ಯಾವಂತ ಏನಾದ್ರೂ ಕದಿಯೋಕ್ ಶುರು ಮಾಡ ಅಂತ ಏನ್ ಮಾಡ್ಬೋದು? ಅದು ಸರ್ಕಾರಿ ನೌಕರಿ ಸಿಕ್ಕವ ಕದಿಬೇಕಂತ ಏನ್ ಮಾಡ್ಬೋದು ಅಂದ್ರೆ ಒಂದು ಕಚೇರಿನೇ ಕದಿಬೋದು, ಇಡೀ ಸಮಾಜನೇ ಕದಿಬೋದು. ಹೌದ್ರಿ ನಾ ಹೇಳ್ತಾನೆ? ಇವತ್ತೇನಾಗ್ತಾ ಇದೆ ವಾಸ್ತವಿಕ ಸ್ಥಿತಿಯಲ್ಲಿ? ಹಾಗಿದ್ರೆ ವಿದ್ಯಾವಂತರಾಗಿ ಈ ಕೆಲಸದಲ್ಲಿ, ಇಂಥ ಕೆಲಸದಲ್ಲಿ ಇರೋದು ಶ್ರೇಷ್ಠನೋ, ಅಥವಾ ಕಾಯಕವೇ ಕೈಲಾಸ ಅನ್ನುವಂಥ ತತ್ವದ ಅಡಿಯಲ್ಲಿ ಬದುಕ್ತಾ ಇರುವಂತವನು ಜಗತ್ತಿಗೆ ಅನ್ನ ನೀಡುತ್ತಾ ಇರುವಂತ ಜೋಡೆತ್ತು ಕಟ್ಟಿದ ಒಬ್ಬ ಒಕ್ಕಲಿಗ ಶ್ರೇಷ್ಠನೋ?
ಹೌದ್ರಿ, ಇವತ್ತು ಗೊತ್ತಾಗಬೇಕಾಗಿದೆ ಅಲ್ಲ. ಅಂದ್ರೆ ಜೋಡೆತ್ತು ಕಟ್ಟಿದ ಒಕ್ಕಲಿಗನೇ ಶ್ರೇಷ್ಠ. ಅವ ಉಳಿದ್ರೆ ಮಾತ್ರ ಈ ಸಮಾಜ ಮುಂದಿನ ಒಂದು ಪೀಳಿಗೆ ಅನ್ನುವಂಥದ್ದು ಉಳಿಯೋಕೆ ಸಾಧ್ಯತೆ ಇದೆ. ಆ ಒಂದು ಸಂದೇಶವನ್ನ ನಾವು ಇಂಗ್ಲೇಶ್ವರ ಗ್ರಾಮದಲ್ಲಿ ಕೊಡುವಂತ ವಿಶೇಷವಾದಂತ ಕಾರ್ಯಕ್ರಮ ಇವತ್ತು ಪೂಜೆ ಏನ್ ಮಾಡ್ತಾ ಇದ್ದಾರೆ, ಈ ಗ್ರಾಮದಲ್ಲಿರುವಂತ ಜೋಡೆತ್ತು ಕಟ್ಟಿದಂತ ರೈತನಿಗೆ ಈ ಒಂದು ನಂದಿ ಪ್ರೋತ್ಸಾಹ ಧನ ಅಂತೇಳಿ ಅವ್ರು ಕೊಡ್ತಾ ಇದ್ದಾರೆ. ಅಲ್ಲಿನೂ ಕೂಡ ಕಾರ್ಯಕ್ರಮ ಆಯೋಜನೆ ಮಾಡೋದು ಋಷಿ ಕೃಷಿಗಳ ಸಮಾಗಮ ಅನ್ನುವಂತ ಒಂದು ಶೀರ್ಷಿಕೆ ಇದೆ. ಋಷಿ ಕೃಷಿಗಳ ಸಮಾಗಮ ಅಂದ್ರೆ ಸನ್ಯಾಸಿಗಳು ಒಟ್ಟು 108 ಸನ್ಯಾಸಿಗಳಿಂದ 108 ಜೋಡೆತ್ತು ಕಟ್ಟಿದ ರೈತನ ತಂದೆ ತಾಯಿಗಳ ಉಡೆಗೆ ಏನ್ ಮಾಡೋದು, 1,08,000 ರೂಪಾಯಿ ಹಾಕೋದು. ಅದಕ್ಕೆ ನಾವು ಕೆಲವೊಂದು ಏನ್ ಮಾಡ್ತಾ ಇದೀವಿ ಅಂತಂದ್ರೆ ಯೋಜನೆಯನ್ನ ವ್ಯವಸ್ಥಿತವಾಗಿ ರೂಪಿಸಿ ಅದ್ರ ಮುಂದಿನ ದಿನಗಳಲ್ಲಿ ಅದು ಯಾವ ರೂಪದಲ್ಲಿ ಅವ್ರು ಮಾರ್ಗದರ್ಶನ ನೀಡ್ತಾರೋ ಅದು ಆಗ್ತದೆ. ಇಲ್ಲಿವರೆಗೆ ಇದು ಮಾರ್ಗದರ್ಶನ ಇದು ಆಗಿದೆ ಅಂತ ಹೇಳಿ ನನ್ನ ಭಾವನೆ. ಹಾಗಿದ್ರೆ ಮುಂದಿಂದು ಅಪ್ಪವ್ರು ಅದಕ್ಕೆ ದಾರಿಯನ್ನ ತೋರಿಸ್ತಾರೆ. ಈ ನಿಟ್ಟಿನಲ್ಲಿ ಸುಮಾರು ಜನ ಕೋಟ್ಯಾಂತರ ಜನರಲ್ಲಿ ಏನ್ ಬೀಜಗಳನ್ನು ಬಿತ್ತಿದ್ ಹೋಗಿದ್ದಾರೆ. ಈಗಾಗಲೇ ಕೆಲವೊಂದು ಬೀಜಗಳು ನಾಟಿಯಾಗಿ ಒಂದು ಹಂತಕ್ಕೆ ಬರೆದು ನಿಂತಿದ್ದಾವೆ. ಅದು ಮುಂದಿನ ದಿನಗಳಲ್ಲಿ ತೀವ್ರಗೊಳ್ತದೆ. ಎಷ್ಟು ತೀವ್ರ ಅಂತಂದ್ರೆ ಈ ಭೂಮಿಯನ್ನು ಕೂಡ ಮಾಡ್ಕೊಳ್ಳೋದಿಲ್ಲ. ಅದಕ್ಕೆ ಸಾಕ್ಷಿ ನಾವೆಲ್ಲರೂ ನೀವು ಕೂಡ ಮುಂದಿನ ದಿನಗಳಲ್ಲಿ ಹಾಗೆ ಆಗ್ತೀವಿ ಅನ್ನೋದು. ಯಾಕಂದ್ರೆ ನಡೆದಾಡುವ ದೇವರು ಭೂಮಿ ಮೇಲೆ ಬಂದಾದ್ಮೇಲೆ ಅವ್ರ ದೇಹದಲ್ಲಿದ್ದಾಗ ಅವ್ರು ಎರಡು ಕಾಲಿನ ಮುಖಾಂತರ ಮಾತ್ರ ನಡೀತಿದ್ದಾರೆ. ಆದ್ರೆ ದೇಹವನ್ನು ತ್ಯಜಿಸಿದ ಮೇಲೆ ಕೋಟ್ಯಾಂತರ ಜನರ ಕಾಲಿನ ಮುಖಾಂತರ ನಡೀತಾ ಇದ್ದಾರೆ. ಕೋಟ್ಯಾಂತರ ಜನರ ಕಾಲಿನ ಮುಖಾಂತರ ಅವ್ರು ನಡೀತಾರೆ. ಆ ನಡಿಗೆ ಈಗಾಗಲೇ ಪ್ರಾರಂಭ ಆಗಿದೆ, ಅದು ಆಗ್ಲೇಬೇಕಾಗಿದೆ. ಈ ಭೂಮಿಯ ಅವಶ್ಯಕತೆ ಇದೆ. ಆ ಒಂದು ಸಂದೇಶವನ್ನ ಬಿತ್ತುವಂತ ಈ ವಿಶೇಷ ಕಾರ್ಯಕ್ರಮವನ್ನ ಇಷ್ಟು ಶ್ರದ್ಧಾ ಭಕ್ತಿಯಿಂದ ಅವ್ರೇನ್ ಜನ್ಮಸ್ಥಳ ಇದೆಯೋ ಆ ಜನ್ಮಸ್ಥಳದ ಎಲ್ಲಾ ಜನರುಗಳು, ತಾಯಿಯಂದರು, ಎಲ್ಲ ಅಣ್ಣಂದಿರು, ರೈತ ಬಾಂಧವರು, ಗುರು ಹಿರಿಯರು ಎಲ್ಲರೂ ಸೇರಿ ಇಟ್ಟು ಪ್ರೀತಿಯಿಂದ ಮಾಡಿದಿರಿ. ಖಂಡಿತವಾಗಿಯೂ ಕೂಡ ಈ ಪ್ರೀತಿಗೆ ನಾನು ಅನಂತ ಕೋಟಿ ಶರಣೆಂದು ನನ್ನ ಈ ನಾಲ್ಕು ಮಾತುಗಳನ್ನು ಮುಕ್ತಾಯಗೊಳಿಸ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ಧನ್ಯವಾದಗಳು.